ಸುಮಲತಾ ಅಂತವರು ಅವರು ಬುದ್ಧಿವಾದ ಹೇಳಿರೋದು ಇಲ್ವಾ? ಹೇಳಿರ್ತಾರೆ. ಆದರೆ ಅದನ್ನು ತಗೊಳ್ಬೇಕಲ್ಲ. ಶನಿ ಬೇರೆ ಬೇರೆ ರೂಪದಲ್ಲಿ ಬರ್ತದೆ ಅಂತ ಅದು ಪವಿತ್ರ ಗೌಡನ ರೂಪದಲ್ಲಿ ಬಂದು ಅವನ ಹೆಗಲಲ್ಲಿ ಕೂತು ಅವನನ್ನು ಪ್ರಪಾತಕ್ಕೆ ತಳ್ಳಿ ಈಗ ಅವಳು ನಾಶ ಆದಳು. ಚೆನ್ನಾಗಿರೋ ಸಂಸಾರವನ್ನು ಬಿಟ್ಟು ಇನ್ಯಾವಳೋ ಜೊತೆಯಲ್ಲಿ ಸೇರಿಕೊಂಡು ಅವಳಿಗಾಗಿ ಇನ್ಯಾವ ಕೊಲೆ ಆಗೋದು ಬೇಕಾ ಇದೆಲ್ಲ? ಇದು ಒಂದು ಪಾಠ, ಕಲಾವಿದರಿಗೆ ಪಾಠ. ಕರ್ನಾಟಕದ ಉಳಿದ ಕಲಾವಿದರು ದರ್ಶನನಿಂದ ಒಂದು ಪಾಠ ಕಲೀಲಿ. ಒಂದು ಏನಂತ ಹೇಳಿದ್ರೆ ಜನ ಮರೀತಾರೆ ರೀ, ಎಲ್ಲವನ್ನು ಮರೀತಾರೆ. ಈಗ ಓ ಓ ಓ ಅಂತ ಆಗ್ತು ಪ್ರಜ್ವಲ್ ಗೌಡ, ನಾಳೆ ಪ್ರಜ್ವಲ್ ಗೌಡ ಬಂದರೆ ಅವನೇ ಗೆಲ್ತಾನೆ. ಅವನು ಕೇಸಿನಿಂದ ಹೊರ ಬರಲಿ, ಅವನು ಕಾನೂನಿನ ಹೋರಾಟ ನಡೆಸಲಿ, ಅವನು ಜೈಲಲ್ಲಿದ್ದದಿಷ್ಟ ಒಳ್ಳೆಯ ಪುಸ್ತಕಗಳನ್ನು ಓದಲಿ. ಪಶ್ಚಾತ್ತಾಪಕ್ಕಿಂತ ದೊಡ್ಡ ಗುಣ ಇನ್ನು ಯಾವುದೂ ಅಲ್ಲ. ದರ್ಶನ್ ಲಾಭವನ್ನು ರಾಜಕಾರಣಿಗಳು ಪಡ್ಕೊಂಡಿದ್ದಾರಲ್ವ, ಹಾಗಾಗಿ ಕೆಲವು ಕಾಂಗ್ರೆಸ್ ಇನ್ಯಾವುದೋ ಪಕ್ಷಗಳು, ಬಿ ಜೆ ಪಿ ಪಕ್ಷ, ದಳ ಪಕ್ಷ, ಈ ರಾಜಕಾರಣಿಗಳು ಅವನ ಬೆಂಬಲಕ್ಕೆ ಈಗ ಹೋಗ್ತಾರೆ. ಬೆಂಬಲಕ್ಕೆ ಹೋಗೋದ್ರಂದರೆ ಪೊಲೀಸರಿಗೆ ಒತ್ತಡ ಹೇಳ್ತಾ ಇದ್ದಾರೆ. ಇನ್ನು ಹೋಗಿ ಜಡ್ಜಿ ಜೊತೆ ಮಾತಾಡೋಕ್ಕಾಗಲ್ಲ. ಈ ತಪ್ಪನ್ನು ಒಪ್ಪಿಕೊಳ್ಳುವ ಹೃದಯ ವೈಶಾಲ್ಯ ದರ್ಶನಿಗೆ ಇದ್ದರೆ ಅದೇ ಸಾಕು. ಇಲ್ಲ ಅವನಿಗೆ ಅವನು ಅದನ್ನು ತಗೊಳ್ಳೋ ಸ್ಥಿತಿ ಇರಬೇಕಲ್ವ ಅಂತ. ಈಗ ನೋಡಿ, ಸುಮಲತಾ ಅಂತವರು ಕೂಡ ಪಾಪ ಅವನಿಗೆ ಒಬ್ಬರು ಮಾರ್ಗದರ್ಶಕರಲ್ವಾ ಸುಮಲತಾ ಅಂತವರು, ಅವರು ಬುದ್ಧಿವಾದ ಹೇಳಿರೋದು ಇಲ್ವಾ? ಹೇಳಿರ್ತಾರೆ. ಆದರೆ ಅದನ್ನು ತಗೊಳ್ಬೇಕಲ್ಲ. ಅಷ್ಟೇ, ನೀವು ಕುಡಿಯೋದ್ರ ಬಗ್ಗೆ ಸ್ವಲ್ಪ ಎಚ್ಚರ ಬಂದು ಅನೇಕ ಜನರು ಹೇಳಿರ್ಬೋದು. ಕುಡಿದ ಮೇಲೆ ರಾಕ್ಷಸನಾಗೋದಿದೆಯಲ್ಲ. ಮತ್ತು ಏನೋ ಅವಳು ಗೌಡ, pavithra gowda, ಅವಳು ಶನಿಯಾಗಿ ಅವನ ಹೆಗಲಲ್ಲಿ ಕೂತ್ಕೊಂಡಿದ್ದಳು. ಯಾರು ಹೇಳ್ತಾರಲ್ಲ, ಶನಿ ಬೇರೆ ಬೇರೆ ರೂಪದಲ್ಲಿ ಬರ್ತದೆ ಅಂತ, ಅದು ಪವಿತ್ರ ಗೌಡನ ರೂಪದಲ್ಲಿ ಬಂದು ಅವನ ಹೆಗಲಲ್ಲಿ ಕೂತು ಅವನನ್ನು ಪ್ರಪಾತಕ್ಕೆ ತಳ್ಳಿ ಅವನ ಈಗ ಅವಳು ನಾಶ ಆದಳು. ಹೌದು, ಅವನಿಗೊಂದು ಹೆಂಡ್ತಿತ್ತ ದರ್ಶನಿಗೆ, ಒಂದು ಅದ್ಭುತವಾದ ಒಂದು ಮಗ ಇದ್ದಾನಲ್ಲ, ನೋಡೋಕೆ ಎಷ್ಟು ಚೆನ್ನಾಗಿದ್ದಾನೆ. ಅವನನ್ನು ಟಿ ವಿಯಲ್ಲಿ ಎಲ್ಲೋ ನೋಡಿದೆ, ಎಷ್ಟು ಚೆಂದಾಗಿದ್ದಾನೆ, ಎಂಥ ಫೇರ್ ಅವನು, ವೈಟಾಗಿ ಮೂಗೆಲ್ಲ ಉದ್ದಾಗಿ. ನಾಳೆ ಮುಂದಿನ ಹೀರೋ ಅವನು ಏನಾದರೂ ಆಸೆ ಪಟ್ಟರೆ. ಇಷ್ಟು ಚೆನ್ನಾಗಿರೋ ಸಂಸಾರವನ್ನು ಬಿಟ್ಟು ಇನ್ಯಾವಳೋ ಜೊತೆಯಲ್ಲಿ ಸೇರಿಕೊಂಡು ಅವಳಿಗಾಗಿ ಇನ್ಯಾವ ಕೊಲೆ ಆಗೋದು ಬೇಕಾ ಇದೆಲ್ಲ? ಇದು ಒಂದು ಪಾಠ, ಕಲಾವಿದರಿಗೆ ಪಾಠ. ಕರ್ನಾಟಕದ ಉಳಿದ ಕಲಾವಿದರು ದರ್ಶನನಿಂದ ಒಂದು ಪಾಠ ಕಲೀಲಿ. ನಾವು ನಮ್ಮ ಕೀರ್ತಿ ದೊಡ್ಡದಾದಾಗ ನಾವೆಷ್ಟು ವಿನೀತರಾಗಬೇಕು ಅಂತ. ಈಗ ನೋಡಿ, ಇದು ಈ ಘಟನೆ ಆಗಿದೆ. ಈಗ ಅವನು ಪಶ್ಚಾತ್ತಾಪ ಪಟ್ಟು ಪಡಬೇಕು, ಅವನು ಅದು ಅವನಿಗೆ ಬಿಟ್ಟದ್ದು. ಕೋರ್ಟಿನ ಕೇಸ್ಗಳ ಬಗ್ಗೆ ನಾನು ಹೇಳಲ್ಲ, ಅದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ. ಒಂದು ಏನಂತ ಹೇಳಿದ್ರೆ ಜನ ಮರೀತಾರೆ ರೀ, ಎಲ್ಲವನ್ನು ಮರೀತಾರೆ. ಈಗ ಓ ಓ ಓ ಅಂತ ಆಗ್ತು ಪ್ರಜ್ವಲ್ ಗೌಡ, ನಾಳೆ ಪ್ರಜ್ವಲ್ ಗೌಡ ಬಂದರೆ ಅವನೇ ಗೆಲ್ತಾನೆ. ಎಲ್ಲವನ್ನು ಮರ್ತು ಬಿಡ್ತಾರೆ. ನಮ್ಮ ಅವನು ಯಾವನೋ ಒಬ್ಬ ಭಯೋತ್ಪಾದಕ ಪಂಜಾಬಲ್ಲಿ ಇಲೆಕ್ಟ್ ಆಗಿ ಒಂದು ಎಂ ಪಿ ಆಗಿಬಿಟ್ಟಿದ್ದಾನೆ, ಆಯಿತಾ? ಈ ಇದು ನಮ್ಮ ದೇಶ, ನಾವು ಎಲ್ಲ ಮರಿತೀವಿ, ಎಲ್ಲರನ್ನು ಮರೆದು ಮರೆತು ಮುಂದೆ ಹೋಗ್ತೀವಿ. ಮರೆಯದಿದ್ದರೆ ನಾವು ಸತ್ತೋಗ್ತೀವಿ. ಇದನ್ನೂ ಮರೀತಾರೆ. ಈಗ ಹೈಪ್ ಅಷ್ಟೇ. ಅವನು ಕೇಸಿನಿಂದ ಹೊರ ಬರಲಿ, ಅವನು ಕಾನೂನಿನ ಹೋರಾಟ ನಡೆಸಲಿ, ಅವನು ಜೈಲಲ್ಲಿದ್ದದಿಷ್ಟ ಒಳ್ಳೆಯ ಪುಸ್ತಕಗಳನ್ನು ಓದಲಿ. ಪಶ್ಚಾತ್ತಾಪಕ್ಕಿಂತ ದೊಡ್ಡ ಗುಣ ಇನ್ನು ಯಾವುದೂ ಅಲ್ಲ.
ಹೊಸ ಮನುಷ್ಯನಾಗಲಿಕ್ಕೆ ಸಾಕಷ್ಟು ಅವಕಾಶಗಳಿದೆ. ಅವನಿಗೆ ದೊಡ್ಡ ವಯಸ್ಸೇನಾಗಿಲ್ಲ. ಇನ್ನೂ ಒಂದು ಹತ್ತು ವರ್ಷ ಅವನು ಸಿನಿಮಾ ರಂಗದಲ್ಲಿ ಅವನು ದುಡಿಬೋದು. ಅವನು ಹೊಸ ಮನುಷ್ಯನಾಗಿ ಬರಬೇಕು, ಪಶ್ಚಾತ್ತಾಪ ಪಡಬೇಕು, ತಪ್ಪನ್ನು ಒಪ್ಪಿಕೊಳ್ಬೇಕು. ಅವನ ಅಭಿಮಾನಿಗಳಿಗೂ ಕಿವಿ ಹೇಳಿ, ಅಂಧಾಭಿಮಾನಿಗಳಾಗಿ ಇಡೀ ವ್ಯವಸ್ಥೆಯನ್ನು ಕೆಡಿಸಬೇಡಿ. ಅವನು ಕೂಡ ರಾಜಕಾರಣಿಗಳಿಗೆ ಅನೇಕರಿಗೆ ಬೆಂಬಲವಾಗಿ ನಿಂತವನು. ದರ್ಶನ್ ಲಾಭವನ್ನು ರಾಜಕಾರಣಿಗಳು ಪಡ್ಕೊಂಡಿದ್ದಾರಲ್ವ, ಹಾಗಾಗಿ ಕೆಲವು ಕಾಂಗ್ರೆಸ್ ಇನ್ಯಾವುದೋ ಪಕ್ಷಗಳು, ಬಿ ಜೆ ಪಿ ಪಕ್ಷ, ದಳ ಪಕ್ಷ, ಈ ರಾಜಕಾರಣಿಗಳು ಅವನ ಬೆಂಬಲಕ್ಕೆ ಈಗ ಹೋಗ್ತಾರೆ. ಬೆಂಬಲಕ್ಕೆ ಹೋಗೋದ್ರಿಂದ ಪೊಲೀಸರಿಗೆ ಒತ್ತಡ ಹೇಳ್ತಾ ಇದ್ದಾರೆ. ಇನ್ನು ಹೋಗಿ ಜಡ್ಜಿ ಜೊತೆ ಮಾತಾಡೋಕ್ಕಾಗಲ್ಲ. ಏನಂದರೆ ಇಲ್ಲಿ ಎರಡು ಹಂತ ಇದೆ, ಒಂದು ಎಫ್ ಐ ಆರ್ ಹಂತ, ಇನ್ನೊಂದು ಚಾರ್ಜ್ ಶೀಟ್ ಅಂತ, ಎರಡು ಹಂತ ಇದೆ. ಎಫ್ ಐ ಆರ್ ಹಂತದಲ್ಲಿ ಕೇಸುಗಳು three nought two, three nought seven ಎಲ್ಲ ಸೆಕ್ಷನ್ಗಳು ಬೀಳುತ್ತವೆ. ತ್ರೀ ಚಾರ್ಜ್ ಶೀಟ್ ಹಂತದಲ್ಲಿ ಕೊಲೆ ಆರೋಪ ತ್ರೀ not ಇದ್ದರೂ ಕೂಡ ಆತನನ್ನು ಈ ಒಬ್ಬ ಏನೋ ಆ ಆ ಜಾಗದಲ್ಲಿ ಇರಲಿಲ್ಲ ಅಂತಲೋ ಇನ್ನೊಂದು ಅಂತಲೋ ಅವನು ಅದನ್ನು ಅವರಿಗೆ ಸಲಹೆ ಕೊಟ್ಟಿದ್ದ ಅಂತನ ಅಷ್ಟಕ್ಕೆ ಅವನ ಕೇಸನ್ನು ಡೈಲ್ಯೂಟ್ ಮಾಡಿ ಕೇಸಿನಿಂದ ಹೊರಬರುವ ಎಲ್ಲ ಚಾನ್ಸಸ್ಗಳು ಇದ್ ಇಲ್ಲದಿಲ್ಲ. ಅದು ಪೊಲೀಸರ ಇನ್ವೆಸ್ಟಿಗೇಷನ್ ಮೇಲೆ ಬಿಟ್ಟದ್ದು. ಅದಕ್ಕಾಗಿ ಒತ್ತಡ ಹೇರ್ತಾ ಇದ್ದಾರೆ ಈ ರಾಜಕಾರಣಿಗಳೆಲ್ಲ, ಲಾಭ ಪಡ್ಕೊಂಡವರು. ಅದೆಲ್ಲ ಅವರಿಗೆ ಬಿಟ್ಟದ್ದು, ಅದು ದರ್ಶನ್ಗೆ ಬಿಟ್ಟದ್ದು. ಇದರಿಂದ ಕೇಸು ಕೇಸು ಇನ್ನೊಂದು ಹಂತಕ್ಕೆ ಹೋಗ್ತದೆ ಅಂತ ಹೇಳೋದು ನನಗೆ ಗೊತ್ತಾಗಲ್ಲ. ಯಾಕೆಂದರೆ ಕೇಸುಗಳೇನೆಂದರೆ ಅದು ಕೋರ್ಟಿನ ಅನೇಕ ಕೇಸುಗಳು, ತ್ರೀ not two section ಹಾಕಿದ ಅನೇಕ ಕೊಲೆ ಕೊಲೆ ಪ್ರಕರಣಗಳು ಇವತ್ತು ಹೊರಗಿದ್ದಾರೆ ಹೊರಗಿದ್ದಾರೆ ಎಷ್ಟೋ ಜನ ಹೊರಗಿದ್ದಾರೆ, ಮತ್ತು ಒಳಗೆಯೂ ಇದ್ದಾರೆ. ಹಂಗೆ ನೋಡಿದ್ರೆ ಲಾಲೂ ಪ್ರಸಾದ್ ಯಾದವ್ ಜೊತೆ ಯಾದವ್ ಎಷ್ಟು ದೊಡ್ಡ ಪ್ರಕರಣ, ಹೊರಗಿದ್ದಾರೆ. ದೊಡ್ಡ ದೊಡ್ಡ ಪ್ರಕರಣಗಳನ್ನು ಮಾಡಿದವರು ಇದು ಹೊರಗಿದ್ದಾರೆ. ಆದ್ದರಿಂದ ಈ ತಪ್ಪನ್ನು ಒಪ್ಪಿಕೊಳ್ಳುವ ಹೃದಯ ವೈಶಾಲ್ಯ ದರ್ಶನ್ಗೆ ಇದ್ದರೆ ಅದೇ ಸಾಕು.